ಅದನ್ನು ಪ್ರಾಕ್ಟೀಸ್ ಮಾಡ್ಬೇಕು ಮತ್ತೆ ಮನೆಯಲ್ಲಿ. ಇವ್ರು ಮೂರು ತಿಂಗಳು ಹೇಳ್ಕೊಡ್ತಾರೆ. ಆ ಮೂರು ತಿಂಗಳು ಹೇಳ್ಕೊಟ್ಟಿದ್ದನ್ನ ಮತ್ತೆ ಮೂರು ತಿಂಗಳು ಆಯ್ತು ಬಿಡು, ಮುಗೀತು ತರಬೇತಿದು, ನಮ್ದು ಮುಗೀತು. ಇನ್ನು ಮೇಡಮ್ ಆಶಾ ಮೇಡಮ್ ಬಂದಾಗ ಏನು ತಿಂಗಳ ತಿಂಗಳ ಮೀಟಿಂಗ್ ಕರೀತಾರೆ, ಹೋದ್ ಕುಂತ್ರ ಆಯ್ತು ಅಂತಲ್ಲ. ನಾವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು ಅಂತಂದ್ರೆ ನಮಗೆ ಸಾಧನ ಬೇಕಲ್ಲ. ಸಾಧನ ಏನ್ರಿ ಟೈಲರಿಂಗಿಗೆ? ಏನ್ ಹೇಳಿ? ಮಷಿನ್. ಮಷಿನ್ ತಗೋಬೇಕು ನಾವು. ಮಷಿನ್ ಎಷ್ಟ್ರಿ? ಈಗಂತೂ ಒಂದು ಹತ್ತು ಸಾವಿರ ರೂಪಾಯಿದಾಗ ಫಸ್ಟ್ ಕ್ಲಾಸ್ ಮಷಿನ್ ಸಿಗುತ್ತೆ, ಹೌದಾ? ಹತ್ತು ಸಾವಿರ ರೂಪಾಯಿ ಹೋದ್ರೆ ಹೋಗ್ಲಿ, ಒಂದು ಮಷಿನ್ ತಗೋಬೇಕು. ಇಲ್ಲ ಅಂತ ಗೌರ್ಮೆಂಟಿಗೆ ಒಂದು ಸ್ಕೀಮ್ ಇದೆ, ಗೊತ್ತಿದೆಯಾ? ಪಂಚಾಯತಿಲಿ ಟೈಲರಿಂಗ್ ಮಷಿನ್ ಕೊಡ್ತಾರೆ ಅದು. ಹಾಂ, ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಏನೋ ಒಂದು ಯೋಜನೆ ಇದೆ ಅದು. ಅದರ ಪ್ರಯೋಜನ ತಗೊಂಡು ನಾವೊಂದು ಮಷಿನ್ ತಗೊಂಡು ಅದು ಒಳ್ಳೊಳ್ಳೆ ಡಿಸೈನ್ ಮಾಡಬೇಕು ಇದು ಟೈಲಿಂಗ್ ಟೈಲರಿಂಗಲ್ಲಿ ಅಂತೇಳಿ. ಆವಾಗ ನೀವೇನಂತ ಇದ್ರೆ, ನೀವು ಬಯಸಿದರೆ ತರಬೇತಿಯನ್ನು ಕೊಡಲಿಕ್ಕೆ ನಮ್ಮ ಆಶಾ ಮೇಡಮ್ ಅವರು ಇದಕ್ಕೆ ಕಳಿಸ್ತಾರೆ, ಅಲ್ಲಿ ಧಾರವಾಡಕ್ಕೆ. ಧಾರವಾಡದಲ್ಲಿ ಈ ಟೈಲರಿಂಗ್ ಬಗ್ಗೆ ವಿಶೇಷವಾದಂಥ ಈ ಹೊಸ ಹೊಸ ಏನಂತ ಹೇಳಿದ್ರೆ ಡಿಸೈನನ್ನು ಟೈಲರಿಂಗ್ ತರ ಇದರಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ತರಬೇತಿ ಕೊಡ್ತಾರೆ. ತರಬೇತಿ ಹೇಗಿರುತ್ತೆ ಅಂತ ಹೇಳಿದ್ರೆ ಊಟ ಮತ್ತು ವಸತಿ ಸಮೇತ ಫ್ರೀ ಇರುತ್ತೆ. ಅಲ್ಲಿ ಹೋಗಿ ನಾವು ಏನಂತ ಹೇಳಿದ್ರೆ ಅದನ್ನು ಕಲ್ಕೊಂಬಂದು ನಮ್ಮೂರಲ್ಲಿ ಪರಿಚಯಿಸ್ಬೇಕು, ನಮ್ಮೂರಲ್ಲೂ ಪರಿಚಯಿಸ್ಬೇಕು. ಈಗ ಏನಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಟೈಲರಿಂಗ್ ಒಂದು ಪ್ರಮುಖವಾದಂಥ ಹುದ್ದೆ. ಈಗ ಅದು ಏನೋ ಎಂಬ ಯಾವುದೋ ಬಂದಿದೆ ಅದು ಒಂದು ಮಷೀನು. ಮೊನ್ನೆ ಒಂದು ಸಿಡ್ಬಿ ಲೋನ್ ಕೊಟ್ವಿ ನಾವು ಒಬ್ಬರಿಗೆ, ನಮ್ಮ ಸಂಘದ ಸದಸ್ಯರಿಗೆ.